So race video competition ಏನಿತ್ತು ಅದು ಕಂಪ್ಲೀಟ್ ಆಯಿತು. ಇವಾಗ ಎರಡನೇ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಈ ಎರಡನೇ ವಿಡಿಯೋದಲ್ಲಿ ನಾವು ಟೋಚನ್ ಮಾಡೋಣ, ಎರಡಕ್ಕೂ ಯಾವುದು ಪವರ್ ಇದೆ ಅಂತ ಗೊತ್ತಾಗತ್ತೆ. So let start. So ಎರಡಕ್ಕೂ ನಾವು ಟೋಚನ್ದು ರಾಡ್ ಹಾಕಿದ್ದೀವಿ. ಸೊ ನೋಡ್ಬೋದು ಯಾವ ರೀತಿ ಕನೆಕ್ಟ್ ಆಗಿದೆ ಅಂತ. ಸೊ ನಾವು ರೇಸ್ ಸ್ಟಾರ್ಟ್ ಮಾಡೋಣ. Ready, one two three start. So ಇಲ್ಲಿ ಮಹೀಂದ್ರ ಫೈವ್ ಏಟ್ ಫೈವ್ ಫುಲ್ಲಾಗಿ ಹೇಳ್ಕೊಂಡು ಹೋಗ್ತಾ ಇದೆ ಅರ್ಜುನ್ನ. ಸೊ ಇಲ್ಲಿ ಮಹೀಂದ್ರ ಫೈವ್ ಏಟ್ ಫೈವ್ ಈಸಿಯಾಗಿ ವಿನ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ವ್ಯೂವರ್ಸ್ ಬಂದಿದ್ದಾರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ನ ಒತ್ತಿ for future notification. Thank you.